A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಂಡ್ಯ ಸಿಟಿ ಕಾವೇರಿ ನಗರ ಜಗಜ್ಯೋತಿ ಬಸವೇಶ್ವರ ವೃತ್ತದಲ್ಲಿ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳ ಹಾಗೂ ಅಖಂಡ ಕರ್ನಾಟಕ ರಕ್ಷಣಾ ಸೇವಾ ದಳದ ವತಿಯಿಂದ ಜಗಜ್ಯೋತಿ ಬಸವೇಶ್ವರ ವೃತ್ತದಲ್ಲಿ 891ನೇ ಕರ್ನಾಟಕ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವೇಶ್ವರರ ಜಯಂತಿ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳದ ರಾಜ್ಯಾಧ್ಯಕ್ಷ ಸಿಂಹ ಶಿವುಗೌಡ ಉದ್ಘಾಟಿಸಿದರು. ನಂತರ ಅವರು ಮಾತನಾಡಿದರು. ವಿಶ್ವಗುರು ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಜಿಲ್ಲಾಧ್ಯಕ್ಷರಾಗಿರುವ ಹಿರಿಯ ವಕೀಲ ಕಾಂಗ್ರೆಸ್ ಮುಖಂಡ ಎಂ ಗುರುಪ್ರಸಾದ್ ಅವರು ಮಾತನಾಡಿದರು. ಬಸವಣ್ಣನವರ ಆದರ್ಶಗಳನ್ನು ಮೈಗೂಡಿಸಿಕೊಂಡರೆ ಬಸವ ಭಾರತ ನಿರ್ಮಾಣ ಮಾಡಲು ಸಾಧ್ಯವಾಗುತ್ತದೆ ಎನ್ನುವಂತಹ ಒಂದು ಮಾತನ್ನ ಹೇಳಿದರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತು ಜಗಜ್ಯೋತಿ ಬಸವೇಶ್ವರರ 891ನೇ ಜಯಂತಿ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ನಮ್ಮ ಮಂಡ್ಯ ಜಿಲ್ಲೆ ಮಂಡ್ಯ ನಗರದ ಕಾವೇರಿ ನಗರ ಈ ಒಂದು ಬಸವೇಶ್ವರ ಜಗಜ್ಯೋತಿ ಬಸವೇಶ್ವರ ಆಟೋ ನಿಲ್ದಾಣ, ಜಗಜ್ಯೋತಿ ಬಸವೇಶ್ವರ ವೃತ್ತದಲ್ಲಿ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳ ಹಾಗೂ ಜಗಜ್ಯೋತಿ ಬಸವೇಶ್ವರ ಆಟೋ ನಿಲ್ದಾಣ ಹಾಗೂ ಎಲ್ಲ ನಾಗರಿಕರ ಒಂದು ಸಂಯುಕ್ತ ಆಶ್ರಯದಲ್ಲಿ ಬಹಳ ವಿಶೇಷವಾಗಿ ಇವತ್ತೊಂದು ದಿವಸ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ವಿಶೇಷವಾಗಿ ನಮ್ಮ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳದ ರಾಜ್ಯಾಧ್ಯಕ್ಷರಾದಂಥ ಹಾಗೂ ನಿವೃತ್ತ ಯೋಧರಾದಂತಹ ಸಿಂಹ ಶಿವಗೌಡರು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ಈ ಒಂದು ಬಡಾವಣೆಯ ಮುಖಂಡರಾದಂಥ ಸನ್ಮಾನ್ಯ ಹಿರಿಯ ವೈದ್ಯರಾದಂಥ ಸನ್ಮಾನ್ಯ ಗಿರಿಗೌಡರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ನ್ಯಾಯಾಂಗ ಇಲಾಖೆಯ ಅಧಿಕಾರಿಗಳ ನಿವೃತ್ತ ಅಧಿಕಾರಿಗಳಾದಂಥ ಸನ್ಮಾನ್ಯ ಸುವರ್ಣವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ತಂದೆಯವರು ಹಾಗೂ ಈ ಭಾಗದ ಮುಖಂಡರಂತ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನವರು, ಡಾಕ್ಟರ್ ಮಲ್ಲಿಕಾರ್ಜುನವರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ದೊಡ್ಡಕೂರು ಶಿವಣ್ಣವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಸಿದ್ದಪ್ಪನವರು, ಹಾಗೆ ನಮ್ಮ ಚಿಕ್ಕಣ್ಣವರು, ಹಾಗೆ ನಮ್ಮ ಎಲ್ಲ ನಮ್ಮ ಈ ಬಡಾವಣೆಯ ಸ್ನೇಹಿತರು ಎಲ್ಲ ಹಿರಿಯರು ಆಗಮಿಸಿದ್ದಾರೆ. ಹಾಗೆ ನಮ್ಮ ಆಟೋ ಚಾಲಕರ ಸಂಘದ ಎಲ್ಲ ನಮ್ಮ ಯೋಗಾನಂದ ಆಗ್ಬೋದು, ಪ್ರವೀಣ್ ಆಗ್ಬೋದು, ಹಾಗೆ ನಮ್ಮ ಚಿಕ್ಕಣ್ಣವ್ರು ಆಗ್ಬೋದು, ಹಾಗೆ ನಮ್ಮ ಮುಖ್ಯಮಂತ್ರಿಗಳ ಆಪ್ತ ಸಹಾಯಕರಂತ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಆದಂಥ ನಮ್ಮ ಸ್ನೇಹಿತರಾದಂಥ ಹೇಮಚಂದ್ರ ಅವರು ಆಗಮಿಸಿದ್ದಾರೆ ಬೆಂಗಳೂರಿಂದ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಚೆನ್ನಪ್ಪನವರು ಬಹಳ ಸಮಾಜ ಚಿಂತಕರು ಚೆನ್ನಪ್ಪನವರು ಆಗಮಿಸಿದ್ದಾರೆ. ಹಾಗೆ ಕುತೂರು ಭಾಗದಿಂದ ನಮ್ಮ ಅನೇಕ ಸ್ನೇಹಿತರು ಆಗಮಿಸಿದ್ದಾರೆ, ಎಲ್ಲರಿಗೂ ಸಹ ಸ್ವಾಗತವನ್ನು ಕೋರ್ತಾ ಬಹಳ ವಿಶೇಷವಾಗಿ ಜಗಜ್ಯೋತಿ ಬಸವಣ್ಣವ್ರ ಜಯಂತಿಯನ್ನ ನಾವು ಆಚರಣೆ ಮಾಡುವ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಬಸವಣ್ಣವರು ಇವನಾರವ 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 ಎಂದೆನಿಸದಿರೆಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಾಗೆ ದೈವೇ ಧರ್ಮದ ಮೂಲವಯ್ಯ ಅಂತಕ್ಕಂಥದ್ದು ಹೇಳಿದ್ದಾರೆ. ಹಾಗೆ ಪ್ರತಿಯೊಬ್ಬ ಮನುಷ್ಯನು ನೀವು ಪೂಜೆ ಮಾಡೋದಕ್ಕಿಂತ ಹೆಚ್ಚಾಗಿ ಕಾಯಕವನ್ನ ಮಾಡಬೇಕು, ಕಾಯಕದಿಂದ ಕೈಲಾಸವನ್ನ ಕಾಣಬಹುದು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹಾಗೆ ಇವ ನಾರವ ಇವ ನಾರವ ಅನ್ಬೇಡ, ಯಾರೇ ಇದ್ರೂ ಅವರು ಬಡವ ಆಗಲಿ ಶ್ರೀಮಂತ ಆಗಲಿ ಯಾವುದೇ ಜಾತಿ ಧರ್ಮ ಭೇದ ಇಲ್ಲದೆ ಇವರೆಲ್ಲ ನಮ್ಮವರು ನಮ್ಮವರು ಅಂತ ಪ್ರೀತಿ ಮನೋಭಾವನೆಯನ್ನ ಇಟ್ಕೊಳ್ಳಿ, ತಾರತಮ್ಯವನ್ನು ಹೋಗ್ಲಾಡಿಸ್ಬೇಕು ಅಂತಕ್ಕಂಥ ಉದ್ದೇಶದಿಂದ 12ನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಹೇಗೆ ನಾವೀಗ ಎಲ್ಲ ಸಮುದಾಯದವರು ಎಲ್ಲ ಧರ್ಮದವರು ಒಂದೊಂದು ಕಾಯಕವನ್ನು ಮಾಡ್ತಾರೆ. ನ್ಯಾಯಾಂಗ ಇಲಾಖೆ ಆಗ್ಬೋದು, ಡಾಕ್ಟರ್ ಆಗ್ಬೋದು, ವೈದ್ಯರಾಗ್ಬೋದು, ಯೋಧರು, ಹಾಗೆ ಎಲ್ಲ ವರ್ಗದ ಜನ ಹೇಗೆ ಸೇರಿದ್ದೀವೋ ಹಾಗೆ ಅನುಭವ ಮಂಟಪದಲ್ಲಿ ಬಸವಣ್ಣವರು ಸಾಮಾಜಿಕ ಸಮಾನತೆಯನ್ನು ಕೊಟ್ಟರು. ಹಾಗಾಗಿ ನಾವು ಈ ಭಾಗದಲ್ಲಿ ಪ್ರತಿ ವರ್ಷ ಜಗಜ್ಯೋತಿ ಬಸವಣ್ಣವರ ಮಾನವತಾವಾದಿ, ಹಂಗಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಹಂಗಾಗಿ ಬಸವಣ್ಣವರ ಆದರ್ಶಗಳನ್ನ ನಾವು ನೀವೆಲ್ಲ ಮೈಗೂಡಿಸ್ಕೋಬೇಕು ಅಂತಕ್ಕಂಥ ಮಾತನ್ನ ಸಂದರ್ಭ ಹೇಳ್ತಾ ಮತ್ತೊಮ್ಮೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಯನ್ನ ನಮ್ಮ ಸಿಂಹ ಶಿವಗೌಡರು ಜ್ಯೋತಿ ಬೆಳಗಿಸೋದ್ರ ಮುಖಾಂತರ ಹಾಗೆ ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ನೆರವೇರಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ತಾ ಇದ್ದೀನಿ. ಕೇಳ್ಕೊತಾ ಇದ್ದೀನಿ ಸರ್, ಬನ್ನಿ.
ಹಾಗೆ
ನಮಸ್ಕಾರ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗುರು ಹಿರಿಯರೇ, ವಿವಿಧ ಸಮಾಜಗಳ ಮುಖಂಡರುಗಳೇ ಹಾಗೂ ಆತ್ಮೀಯ ಸ್ನೇಹಿತರಾದಂಥ ಸನ್ಮಾನ್ಯ ಶ್ರೀ ಗುರುಪ್ರಸಾದ್ ಎಂ ಗುರುಪ್ರಸಾದ್ ಅವರೇ, ನಿಜಕ್ಕೂ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿರೋದು ತುಂಬಾ ಸಂತೋಷವನ್ನು ತಂದುಕೊಡ್ತಾ ಇದೆ. ಏನು ನಮ್ಮ ಗುರುಪ್ರಸಾದ್ ಅವರ ಸಿದ್ಧಾಂತಗಳನ್ನ ಮೈಗೂಡಿಸ್ಕೊಂಡು ಜೊತೆ ಬೆರೆತಿ ಎಲ್ಲರ ಸಮಸ್ಯೆಗಳನ್ನ ಅವರು ಆಲಿಸಿ ಕಾನೂನಾತ್ಮಕವಾಗಿರ್ಬೋದು ಮತ್ತೆ ನಮ್ಮ ಸಂಘಟನೆ ಮುಖಾಂತರ ಅವರು ಸಮಾಜಮುಖವಾಗಿ ಹೋರಾಟಗಳನ್ನ ಮಾಡಿ ಹಲವಾರು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ಮತ್ತೆ ಇವರನ್ನು ಸುಪುತ್ರವಾಗಿ ಪಡೆದಂತ ತಂದೆ ತಾಯಿಗಳಿಗೆ ನಾವು ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೀವಿ. ಯಾಕಪ್ಪ ಅಂತಂದ್ರೆ ಇವರು ಹಲವಾರು ಸಮಾಜಮುಖಿ ಕಾರ್ಯಗಳನ್ನ ಬಹಳ ಅದ್ಭುತವಾಗಿ ಮಾಡಿ ಇಲ್ಲಿ ಮಂಡ್ಯ ವಿಭಾಗದಲ್ಲಿ ಮತ್ತೆ ಕರ್ನಾಟಕದಲ್ಲಿ ಪ್ರಖ್ಯಾತಿಯನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳಕ್ ಬಯಸ್ತೇನೆ. ಬಂಧುಗಳೇ, ಅದೇ ರೀತಿ ಏನು ನಮ್ಮ ಇವತ್ತು 891ನೇ ಜನ್ಮ ಜಯಂತಿ, ಬಸವಣ್ಣವರ ಜನ್ಮ ಜಯಂತಿಯನ್ನ ನಾವು ಎಲ್ಲರೂ ಸೇರಿ ಆಚರಿಸ್ತಾ ಇದ್ದೀವಿ. ನಾವು ಆಚರಿಸಿ ಮನೆಗೆ ಹೋಗ್ಬಾರ್ದು. ಅವರ ಏನು ಸಿದ್ಧಾಂತಗಳಿದಾವೆ, ಕನಿಷ್ಠ ಕಾಯಕವೇ ಕೈಲಾಸ, ಏನು ಕೆಲಸವನ್ನು ಮಾಡ್ತೀವೋ ಅದರಲ್ಲಿ ಕೈಲಾಸವನ್ನು ಕಾಣಬೇಕು. ನಾವು ಮಾಡುವಂತ ಯಾವುದೇ ವೃತ್ತಿಗಳಾಗಿದ್ರಿ ಅವನ್ನ ನಾವು ಪ್ರಾಮಾಣಿಕವಾಗಿ ಅದಕ್ಕೆ ಜೀವ ತುಂಬುವಂತ ರೀತಿಯಲ್ಲಿ ಮಾಡಿದ್ರೆ ಖಂಡಿತವಾಗಿಯೂ ಯಾವುದೇ ಕಾಯಕ ನಮ್ಮನ್ನ ಕೈ ಬಿಡೋದಿಲ್ಲ. ನಾವು ನಿಷ್ಠೆಯಿಂದ ಯಾವುದೇ ಕಾಯಕಗಳನ್ನ ಮಾಡಿದ್ರೆ ಅದು ನಮ್ಗೆ ಯಶಸ್ಸನ್ನ, ಕೀರ್ತಿಯನ್ನ ಮತ್ತೆ ಎಲ್ಲವನ್ನ ತಂದುಕೊಡುತ್ತೆ ಅಂತ ಹೇಳ್ತಾ ನನಗೆ ಈ ಸಮಾರಂಭಕ್ಕೆ ಆಗಮಿಸಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ನಮ್ಮ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳದ ರಾಜ್ಯ ಕಾನೂನು ಘಟಕದ ರಾಜ್ಯಾಧ್ಯಕ್ಷರು ಮತ್ತೆ ಬಸವದಳ ಮಂಡ್ಯ ಮತ್ತು ಜಿಲ್ಲಾಧ್ಯಕ್ಷರು ಹಾಗೂ ವಿವಿಧ ಸಂಘ ಸಂಸ್ಥೆಗಳಿರುವಂತಹ ಗುರುಪ್ರಸಾದ್ ಅವರಿಗೆ ಮತ್ತು ಎಲ್ಲ ಗುರು ಹಿರಿಯರಿಗೆ ವಂದಿಸ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಸವದಳ ಅಧ್ಯಕ್ಷರಾದ ಶ್ರೀಮಾನ್ ಗುರುಪ್ರಸಾದ್ ಅವರೇ ಮತ್ತು ಕಾವೇರಿ ನಗರದ ಹಿತರಕ್ಷಣಾ ವೇದಿಕೆಯ ಹಿರಿಯ ನಾಗರಿಕರಾದ ಡಾಕ್ಟರ್ ಮಲ್ಲಿಕಾರ್ಜುನಪ್ಪ ಅವರು ಹಾಗೂ ಪ್ರಮುಖರಾದ ಶಿವಮೊಗ್ಗ ಮತ್ತು ಹಿರಿಯ ನಾಗರಿಕರೇ ಎಲ್ಲ ಬಂದಿದ್ದೀರಿ. ಪ್ರತಿ ವರ್ಷವೂ ಗುರುಪ್ರಸಾದ್ ಅವರು ಕಾಯಕ ಯೋಗಿ ಬಸವೇಶ್ವರ ಅವರ ಆಚರಿಸ್ತಾ ಇದ್ದಾರೆ. ಎಲ್ಲ ತಾವು ಹಿರಿಯರು ಮತ್ತು ವಿವಿಧ ಇಲಾಖೆಗಳ ಜನಗಳೆಲ್ಲ ಭಾಗಿಯಾಗಿದ್ದೀರಿ. ಅವರ ಒಂದು ಕರ್ತವ್ಯಗಳನ್ನು, ಕಾಯಕವೇ ಕೈಲಾಸ, ಇವೆಲ್ಲ ಪ್ರತಿಯೊಂದು ನಾವು ಮನಗೂಡಿಸ್ಕೊಂಡು ಪ್ರತಿಯೊಬ್ಬರು ಅವರ ಜೀವನವನ್ನು ಅಳವಡಿಸ್ಕೊಂಡು ಬದುಕಬೇಕಾಗಿ ಕೋರ್ತೇನೆ.
ಶುಭಾಶಯಗಳೊಂದಿಗೆ. ಸೊ ನಮ್ಮ ಒಂದೇ ಒಂದು ಮಾರ್ಗ ಏನು ಅಂದರೆ, ಬಸವಣ್ಣನವರ ಆದರ್ಶ ತತ್ವಗಳನ್ನು ನಮ್ಮ ಜೀವನದಲ್ಲಿ ರೂಢಿಸ್ಕೊಂಡು ಪ್ರತಿಯೊಬ್ಬರು ಸಹ ಸಹಬಾಳ್ವೆಯಿಂದ ಯಾವುದೇ ರೀತಿಯಾದ ಬಡವ, ಬಲ್ಲಿದ, ದೀನ, ದಲಿತ ಅನ್ನೋ ಒಂದು ಯಾವುದೇ ರೀತಿಯ ಮತ ಭೇದವಿಲ್ಲದೆ ನಾವೆಲ್ಲ ಬದುಕಬೇಕು. ಅದೇ ರೀತಿ ಸಹಬಾಳ್ವೆಯಿಂದ ನಮ್ಮ ಬಸವಣ್ಣರ ಹಾಕಿಕೊಟ್ಟ ತತ್ವಗಳನ್ನ ಪರಿಪಾಲನೆ ಮಾಡ್ತಾ ನಾವು ಎಲ್ಲರಿಗೂ ಸಹ ಮಕ್ಕಳುಗಳಿಗೆ, ಈಗಿನ ಜನಾಂಗ, ಈಗಿನ ಒಂದು ಪ್ರಜೆಗಳಿಗೂ, ಅಂದರೆ ಮಕ್ಕಳಿಗೂ ಸಹ ನಮ್ಮ ಮನೆಗಳಲ್ಲಿ ಅವರ ಆದರ್ಶಗಳನ್ನ ಮೈಗೂಡಿಸುವಂಥ ಕೆಲಸ ನಾವು ಮಾಡಬೇಕಾಗಿದೆ. ಅದನ್ನು ಮಾಡ್ತಾ ಈ ಒಂದು ಕಾಯಕಯೋಗಿ ಜಗಜ್ಯೋತಿ ಬಸವೇಶ್ವರರ ಆದರ್ಶಗಳ ತತ್ವಗಳನ್ನ ನಾವು ಪರಿಪಾಲನೆ ಮಾಡ್ತೀವಿ ಅಂತ ಹೇಳ್ತಾ ಎರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ನಮಸ್ಕಾರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣವರು ಮೂಲತಃ ಬ್ರಾಹ್ಮಣ ಜಾತಿಯಲ್ಲಿ ಹುಟ್ಟರು ಕೂಡ ಅಲ್ಲಿ ಕೆಲವು ಆಚಾರ ವಿಚಾರಗಳು ಸರಿಯಿಲ್ಲ ಅಂತ ಹೇಳ್ಬಿಟ್ಟು ಶೈವ ಧರ್ಮಕ್ಕೆ ಬಂದು ಸಾವಿರಾರು ವಚನವನ್ನು ಹೇಳಿ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ನಿನ್ನ ನೀ ಬನ್ನಿಸಬೇಡ, ಇದುರು ಅಳೆಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ ಅಂತ ಹೇಳಿದ್ದಾರೆ. ದೇವರು ಪಂಚಭೂತಗಳಲ್ಲೂ ಇದ್ದಾನೆ, ನಿಮ್ಮ ಹೃದಯದಲ್ಲೂ ಇದ್ದಾನೆ, ನಿಮ್ಮನೆ ಫೋಟೋದಲ್ಲೂ ಇದ್ದಾನೆ, ಎಲ್ಲ ಕಡೆ ದೇವರಿದ್ದಾನೆ. ದೇವರಿಲ್ಲದೆ ಇರೋ ಸ್ಥಳನೇ ಇಲ್ಲ. ಅದಕ್ಕೋಸ್ಕರ ನಾವು ನಮ್ಮ ಆತ್ಮಸಾಕ್ಷಿ ಒಪ್ಪು ರೀತಿ ಯಾವುದೇ ಉದ್ಯೋಗ ಮಾಡಲಿ, ನಮ್ಮ ಆತ್ಮಸಾಕ್ಷಿ ಒಪ್ಪು ರೀತಿ ಮಾಡ್ಕೊಂಡು ಹೋಗಬೇಕು. ನಾವು ಹಣ, ಆಸ್ತಿ ಇತ್ಯಾದಿಗಳ ಹಿಂದೆ ಬೀಳಬಾರ್ದು. ನಾವು ಸತ್ಯ ಹರಿಶ್ಚಂದ್ರ ಒಂದು ಸುಳ್ಳು ಹೇಳ್ದೇ ಕೂಡ ಆ ಒಂದು ದಾರಿಲಿ ಹೋಗಿ ಒಂದು ಸುಳ್ಳು ಹೇಳಲಿಲ್ಲ. ಕೊನೆಗೆ ಹೆಂಡತಿ ಮಕ್ಕಳು ಅರಮನೆ ಎಲ್ಲ ಕಳ್ಕೊಂಡ. ಕೊನೆಗೆ ಶಿವ ಒಲ್ದಕ್ಕೆ ಒಂದು ನಿಮಿಷದಲ್ಲಿ ಎಲ್ಲ ಅವನು ಬಂದ್ಬಿಡ್ತು. ಅದಕ್ಕೆ ಬಸವಣ್ಣವರ ಒಂದು ವಚನದಲ್ಲಿ ಹೇಳ್ತಾರೆ, ನೀನು ಒಲಿದರೆ ಕೊರಡು ಕೊನ್ನೂರು ಉದಯ, ನೀನು ಒಲಿದರೆ ಬರಡು ಹೈನು ಉದಯ, ನೀನು ಒಲಿದರೆ ಸಕಲ ಪಡಿಪದಾರ್ಥಗಳು ಎದುರಲ್ಲಿ ಇರ್ಪುದಯ ಅಂತ ಹೇಳಿದ್ದಾರೆ. ನಾವು ನಿಜವಾಗ್ಲೂ ಬಸವಣ್ಣವ್ರ ರೀತಿ, ಹರಿಶ್ಚಂದ್ರ ರೀತಿ ಅದೇ ದಾರಿ. ಯಾರು ಸತ್ತಾಗ ಏನು ಹೊತ್ಕೊಂಡು ಹೋಗೋದಿಲ್ಲ, ಒಡೆದಾರನ್ನು ಬಿಚ್ಚಾಕಬೇಕು ಅಂತ ಹೇಳ್ತಾರೆ. ನಾವು ಅದಕ್ಕೆ ಆ ಜಾತಿ ಈ ಜಾತಿನಂತ 10,000 ಕೋಟಿ, ಇಷ್ಟು 100 ಕೋಟಿ ಇದೆಲ್ಲ ಬಿಟ್ಬಿಟ್ಟು ನಾವು ಮನುಷ್ಯರಾಗಿ ಸತ್ಯ ಧರ್ಮ ಹೋದಾಗ ಅದು ನಮಗೆ ಶ್ರೇಯಸ್ಸಾಯ್ತದೆ, ನಮಗೆ ಮತ್ತು ಸಮಾಜಕ್ಕೆ ಒಳ್ಳೇದಾಯ್ತದೆ ಅಂತೇಳಿ ನಾನು ನನ್ನ ಮಾತನ್ನು ಮುಗಿಸ್ತೀನಿ.
ಲಕ್ಷಾಂತರ ವಚನಗಳನ್ನ ಬರೆಯೋದ್ರ ಮುಖಾಂತರ ಕನ್ನಡ ಭಾಷೆಗೆ ಹೆಚ್ಚು ಒತ್ತನ್ನು ತಂದಂತವರು ಜಗಜ್ಯೋತಿ ಬಸವಣ್ಣವರು. ಆ ನಿಟ್ಟಿನಲ್ಲಿ ಇವತ್ತು ನಾಡಿನಾದ್ಯಂತ ಬಸವಣ್ಣವರು ಜಯಂತಿಯನ್ನ ಮಾಡ್ತಾ ಇದ್ದಾರೆ. ಬಸವಣ್ಣವರು ಎಲ್ಲೂ ನನ್ನ ಪೂಜೆ ಮಾಡಿ ಅಂತ ಹೇಳಿಲ್ಲ, ಆದರ್ಶಗಳನ್ನ ಪಾಲನೆ ಮಾಡಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಇವತ್ತು ಮಕ್ಕಳು ದುಶ್ಚಟಕ್ಕೆ ಬಲಿ ಆಗ್ತಾ ಇದ್ದಾರೆ. ಮಕ್ಕಳು ದುಶ್ಚಟಕ್ಕೆ ಬಲಿ ಆಗ್ಬೇಡಿ, ನೀವೆಲ್ಲ ಕಾಯಕವನ್ನ ಮಾಡಿ, ತಂದೆ ತಾಯಿಗೆ ಗೌರವನ ಕೊಡಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಶರಣ ಪರಂಪರೆಯನ್ನ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಪುಸ್ತಕದಲ್ಲಿರ್ತಕ್ಕಂಥ ವಿಷಯ ನಿಮ್ಮ ಮಸ್ತಕಕ್ಕೆ ಹೋದರೆ ನಿಮ್ಮ ಮಸ್ತಕವೇ ಒಂದು ಪುಸ್ತಕವಾಗ್ತದೆ ಅನ್ನೋ ನಿಟ್ಟಿನಲ್ಲಿ ಲಕ್ಷಾಂತರ ವಚನಗಳನ್ನು ಬರೆದಿದ್ದಾರೆ. ಹಂಗಾಗಿ ತಮ್ಮ ತಮ್ಮ ಮನೆಗಳಲ್ಲಿ ಜಗಜ್ಯೋತಿ ಬಸವಣ್ಣವರ ಭಾವಚಿತ್ರಗಳನ್ನ ಇಟ್ಕೊಳ್ಳೋದ್ರ ಮುಖಾಂತರ ಅವರ ಆದರ್ಶಗಳನ್ನ ಮೈಗೂಡಿಸ್ಕೊಂಡ್ರೆ ಒಂದು ಸದೃಢ ಭವ್ಯ ಸಮಾಜವನ್ನ ನಿರ್ಮಾಣ ಮಾಡ್ಬೋದು. ಆ ನಿಟ್ಟಿನಲ್ಲಿ ಅವ್ರು ನೋಡಿ ಬರೀ ಮನುಷ್ಯರಿಗೆ ಏನಿಲ್ಲ, ಪ್ರಾಣಿ ಪಕ್ಷಿಗಳಲ್ಲೂ ಸಹ ದಯೆ ಇದೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಹಂಗಾಗಿ ನಾವೆಲ್ಲರನ್ನು ಗೌರವಿಸುವಂತ ಸಂದರ್ಭ ಬಂದಿದೆ. ಇವತ್ತು ನೋಡಿ, ನಮಗೆ ನೀರಿಲ್ಲದೆ ಬಹಳ ಸಮಸ್ಯೆ ಉಂಟಾಗಿದೆ. ಪರಿಸರವನ್ನ ಕಾಪಾಡೋಕ್ಕಾಗ್ತಾ ಇಲ್ಲ, ನೀರನ್ನ ಕಾಪಾಡೋಕ್ಕಾಗ್ತಾ ಇಲ್ಲ. ಮುಂದಿನ 2052ನೇ ಇಸ್ವಿಗೆ ಬರೀ 21 ಲೀಟರ್ ನೀರು ಕೊಡ್ತೀವಿ ಅಂತ ಹೇಳ್ತಾರೆ. ಇವತ್ತು ಎಷ್ಟೆಲ್ಲ TMC ನೀರಿದ್ದೇ ನಮಗೆ ನೀರಿಲ್ಲ ಅಂತ ಹೇಳ್ತೀವಿ. ಹಂಗಾಗಿ ಮುಂದಿನ ದಿವಸಗಳಲ್ಲಿ ಬಹಳ ಕಷ್ಟದ ಪರಿಸ್ಥಿತಿ ಬರ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಪರಿಸರ ಸಂರಕ್ಷಣೆಯನ್ನ ಮಾಡೋ ನಿಟ್ಟಿನಲ್ಲಿ ಬಸವಣ್ಣವರ ಆದರ್ಶಗಳನ್ನ ಮೈಗೂಡಿಸ್ಕೊಂಡು ಅಂತಕ್ಕಂಥ ಮತ್ತೊಮ್ಮೆ ಹೇಳ್ತಾ, ಮತ್ತೊಮ್ಮೆ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಜಗಜ್ಯೋತಿ ಬಸವೇಶ್ವರರ ಜಯಂತಿ ಶುಭಾಶಯಗಳನ್ನ ಹೇಳ್ತಾ, ನಮ್ಮ ಆಟೋ ನಿಲ್ದಾಣದ ಎಲ್ಲ ಪದಾಧಿಕಾರಿಗಳು ಬಹಳ ವಿಶೇಷವಾಗಿ ಪ್ರತಿ ವರ್ಷ ಇಲ್ಲೆಲ್ಲ ಸ್ವಚ್ಛತೆಯನ್ನ ಮಾಡಿಕೊಂಡು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ಭಗವಂತ ಅವರ ಕುಟುಂಬದಲ್ಲಿ ಭವಿಷ್ಯದಲ್ಲಿ ಅವ್ರಿಗೆಲ್ಲ ಒಳ್ಳೇದು ಮಾಡ್ಲಿ ನಮ್ಮ ಯೋಗಾನಂದ ಅವ್ರ ಟೀಮಿಗೆಲ್ಲ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣ. ಸಂತೋಷ ಸರ್. ಬೆಳೆ ಕಲಾ ಬಂದ್ರೆ ಕಂಡ್ರಿ ಸರ್. ಆಮೇಲೆ ಅಲ್ಲಿ ನೋಡೋಣ
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.